ಆ ವಿಲ್ಲಾದಲ್ಲಿ ರೋಷಿಣಿಗೆ ಗೊತ್ತಾಗದ ಹಾಗೆ ಅವನು ಪಕ್ಕದಲ್ಲಿ ಬಂದು ಮಲಗಿದ್ದ. ಇಬ್ರು ತಬ್ಕೊಂಡು ಮಲಗಿದ್ರು. ಈಗ ಅಲಾರಾಂ ಶಬ್ದ ಕೇಳ್ತಿದೆ. ರೋಷಿಣಿ ಮೆಲ್ಲಗೆ ಕಣ್ಬಿಟ್ಲು. ಬೆಳಗಾಗಿತ್ತು. ಎದ್ದು ಕೂತವಳೆ ನೆಟ್ಗೆ ತೆಗೆದ್ಲು. ಪಕ್ಕದಲ್ಲಿದ್ದ ಬೆಡ್ಶೀಟ್ ನೋಡಿದ ತಕ್ಷಣ ಶಾಕ್ ಆದ್ಲು. ಅದು ಕದಡಿತ್ತು. ಸುತ್ತಮುತ್ತ ನೋಡಿದ್ಲು. ಅಲ್ಲಿ ಹ್ಯಾಂಗರಲ್ಲಿ ಶರ್ಟ್ ಪ್ಯಾಂಟ್ ಇತ್ತು. ಅದನ್ನ ನೋಡಿ ಮನ್ಸಲ್ಲೇ ಅಂದ್ಕೊಂಡ್ಲು,
ರಾತ್ರಿ ಅವರು ಬಂದಿದ್ರು ಅನ್ಸುತ್ತೆ, ಯಾಕೆ ನನ್ನನ್ನು ಎಬ್ಬಿಸ್ಲಿಲ್ಲ? ಛೆ, ನಾನಾದ್ರೂ ಹೇಳ್ಬೇಕಿತ್ತು. ಏನ್ ಅನ್ಕೊಂಡ್ರೋ?
ಅವಳು ಹೀಗೆ ಯೋಚಿಸ್ತಿರ್ಬೇಕಾದ್ರೇನೆ ಗುಡ್ ಮಾರ್ನಿಂಗ್ ಅನ್ನೋ ಧ್ವನಿ ಕೇಳ್ತು. ತಿರುಗಿ ನೋಡಿದ್ಲು. ಆರಿ ಕೋಟು ಸೂಟು ಹಾಕೊಂಡು ಸ್ಟೈಲಾಗಿ ಅದೇ ಕಲರ್ ಮಾಸ್ಕ್ ಕೂಡ ಹಾಕೊಂಡು ಕಾಫಿ ಕಪ್ ಜೊತೆಗೆ ಬರ್ತಾ ಇದ್ದಾನೆ. ಎರಡು ಕಾಫಿ ಕಪ್ಗಳಿವೆ. ಒಂದನ್ನ ಅವಳ ಪಕ್ಕದಲ್ಲಿದ್ದ ಟೇಬಲ್ ಮೇಲಿಟ್ಟು ಪಕ್ಕದಲ್ಲಿದ್ದ ಸೋಫಾ ಮೇಲೆ ಕೂತ್ಕೊಂಡು ಮೆಲ್ಲನೆ ಧ್ವನಿಯಲ್ಲಿ, ನಾನು ಗೆಸ್ ಮಾಡ್ದ ಹಾಗೇನೆ ನನ್ನ ಕಾಫಿ ಸ್ಮೆಲ್ಗೆ ನೀನು ಎದ್ಬಿಟ್ಟೆ ಅಂದ. ಆಗ ರೋಷಿಣಿ
ಹೌದ್ ಹೌದು, ಚೆನ್ನಾಗಿ ಹೇಳ್ತಿದ್ದೀರಾ. ಬಿಟ್ರೆ ನಿಮ್ ಸ್ಮೆಲ್ಗೆ ಎದ್ಬಿಟ್ಟೆ ಅಂತ ಹೇಳ್ತೀರಾ.
ಅಂದು. ಅದಕ್ಕೆ ಅವನು ನಗ್ತಾ, ಆ ರೀತಿ ಎಲ್ಲ ಹೇಳಲ್ಲ, ನನ್ನ ಸ್ಮೆಲ್ಗೆ ನೀನು ಹೇಳೋ ರೀತಿ ಇದ್ದಿದ್ರೆ ನಿನ್ನೆ ರಾತ್ರಿನೇ ಹೇಳ್ಬೇಕಿತ್ತು ಅಂದ. ರೋಷಿಣಿಗೆ ಸ್ವಲ್ಪ ನಾಚಿಕೆ ಆಯಿತು. ಆದರೂ ಸಂಭಾಳಿಸ್ಕೊಂಡು
ತುಂಬಾ ಸುಸ್ತಾಗಿದೆ, ಅದಕ್ಕೆ ಮಲಗ್ಬಿಟ್ಟಿದ್ದೆ, ಸಾರಿ
ಅಂತ ಹೇಳಿದ್ಲು. ಅದಕ್ಕೆ ಆರಿ ಕಾಫಿ ಕುಡಿತಾನೆ, ನಮ್ ನಮ್ಮ ಮಧ್ಯೆ ಎಲ್ಲ ಸಾರಿ ಯಾಕೆ, ಹೋಗು ಬ್ರಷ್ ಮಾಡಿ ಮುಗಿಸಿ ಬಾ, ಕಾಫಿ ಬಿಸಿ ಕಡಿಮೆ ಆಗುತ್ತೆ. ಹೀಗೆ ಅವನು ಹೇಳಿದ ತಕ್ಷಣ ಅವಳು ಎದ್ದು ಬಾತ್ರೂಮ್ಗೆ ಹೋದ್ಲು. ಅವನು ಮೊಬೈಲ್ ತೆಗೆದು ಅದರಲ್ಲಿ ನ್ಯೂಸ್ ನೋಡ್ದ. ಸ್ವಲ್ಪ ಹೊತ್ತಾದ್ಮೇಲೆ ಬಾತ್ರೂಮ್ ಬಾಗ್ಲು ತೆಗೆದು ಕೈನಲ್ಲಿ ಟವಲ್ ಹಿಡ್ಕೊಂಡು ಬಂದ ರೋಷಿಣಿ ಅವನು ಇಟ್ಟಿದ್ದ ಕಾಫಿ ತಗೊಂಡು ಕುಡಿದ್ಲು. ಆ ಕಾಫಿ ಚೆನ್ನಾಗಿದೆ ಅನ್ನೋ ಫೀಲಲ್ಲಿ
ಕಾಫಿ ಸೂಪರ್ ಆಗಿದೆ, ಆಸಮ್. ಹೌದು, ನಿಮ್ಮ ಕಾಫಿ ಮಾಡೋದು ಯಾರು ಹೇಳ್ಕೊಟ್ಟಿದ್ದು?
ಅಂತ ಕೇಳಿದ್ಲು. ಅವನು ಸೈಲೆಂಟಾಗಿ ಅವಳನ್ನೇ ನೋಡ್ದ. ರೋಷಿಣಿ ಮುಂದುವರೆದು
ನನಗರ್ಥ ಆಯ್ತು, ಕೇಳಲ್ಲ.
ಅಂದ್ಲು. ಅದಕ್ಕವನು ನಗ್ತಾ, ಏನರ್ಥ ಆಯ್ತು ಅಂತ ಕೇಳ್ದ. ರೋಷಿಣಿ,
ನೀವೇನ್ ಹೇಳ್ತೀರಾ ಅನ್ನೋದು ನನಗರ್ಥ ಆಯ್ತು. ನಾನು ಬಾಯ್ ಫ್ರೆಂಡ್, ಅದು ಸೀಕ್ರೆಟ್ ಬಾಯ್ ಫ್ರೆಂಡ್. ನನ್ಗೆ ಕಾಫಿ ಮಾಡಕ್ ಯಾರು ಹೇಳ್ಕೊಟ್ರು ಅನ್ನೋದು ಸೀಕ್ರೆಟ್. ಇದನ್ನೇ ತಾನೇ ಹೇಳ್ತೀರಾ?
ಅವಳು ಹೀಗೆ ಹೇಳಿದ ತಕ್ಷಣ ಅವನು ಜೋರಾಗಿ ನಕ್ಕು, ಆ ರೀತಿ ಎಲ್ಲದಕ್ಕೂ ಅದೇ ಉತ್ತರ ಹೇಳೋದಿಲ್ಲ. ನಮ್ಮ ಮನೆಯಲ್ಲಿ ನಮ್ಮನ್ನ ನೋಡ್ಕೊಳ್ಳೋದಕ್ಕೆ ಅಲೋನಿಯೋ ಡೊಬಾಕೋ ಒಬ್ಬ ಮನೆ ಕೆಲಸ ಮಾಡೋ ಅಮ್ಮ ಇದ್ರು. ಅವರೇ ನನಗೆ ಈ ರೀತಿ ಕಾಫಿ ಮಾಡೋದನ್ನ ಹೇಳ್ಕೊಟ್ರು ಅಂದ. ಅದಕ್ಕೆ ರೋಷಿಣಿ,
ಅಲೋನಿಯೋ ಡೊಬಾಕೋಮನ ಹೆಸರು ಸಖತ್ ಡಿಫ್ರೆಂಟ್ ಆಗಿದ್ಯಲ್ಲ, ವಿದೇಶದವ್ರಾ
ಅಂತ ರೋಷಿಣಿ ಕೇಳಿದ ತಕ್ಷಣ ಅವನು, ಹೌದು, ನಾವೆಲ್ಲ ವಿದೇಶದಲ್ಲೇ ಬೆಳೆದಿದ್ದು, ಸೊ ಅಲ್ಲಿ ನಮ್ಮ ಕೇರ್ ಟೇಕರ್ ಅವರೇ ಅಂತ ಹೇಳ್ದ. ರೋಷಿಣಿ ಮೆಲ್ಲಗೆ ಹೋಗಿ ಅಲ್ಲಿ ಕಿಟಕಿಯ ಪರ್ದೆಯನ್ನ ತೆಗೆದು ಆಕಾಶದ ಕಡೆ ನೋಡಿದ್ಲು. ತಕ್ಷಣ ಅವನು ಆಶ್ಚರ್ಯದಿಂದ, ಏನು ಅಂಥದ್ದೇನು ನೋಡ್ತಾ ಇದೆಯಾ ಅಲ್ಲಿ ಅಂತ ಕೇಳ್ದ. ಆಗ ರೋಷಿಣಿ,
ನಿಮ್ ಬಗ್ಗೆ ತಿಳ್ಕೊಳಕ್ಕೆ ಒಂದ್ ಮಾಹಿತಿ ಕೊಟ್ರಲ್ಲ, ಅದಕ್ಕೆ ಮಳೆಗಿಳೆ ಬರುತ್ತೇನೋ ಅಂತ ನೋಡ್ದೆ.
ಅವಳು ಹೀಗೆ ಹೇಳಿದ ತಕ್ಷಣ ಅವನು ಜೋರಾಗಿ ನಕ್ಕ. ಅವನು ಹೀಗೆ ನಗ್ಬೇಕಾದ್ರೆ ಮಾಸ್ಕ್ ಕಳ್ಸಿ ಬೀಳುತ್ತೇನೋ ಅನ್ನೋ ಆಸಕ್ತಿಯಿಂದ ಅವನನ್ನೇ ನೋಡ್ತಾ ಇದ್ಲು ಅವಳು.
ನಿಮ್ ಹತ್ರ ಒಂದ್ ವಿಷಯ ಹೇಳ
ಅಂದ್ಲು. ಅವನು ಕಾಫಿ ಕುಡಿತಾನೆ, ಹೇಳು ಅಂದ. ತಕ್ಷಣ ರೋಷಿಣಿ,
ನಮ್ ಫ್ಯಾಮಿಲಿ ಬಗ್ಗೆ ನಾನ್ ನಿಮ್ ಹತ್ರ ಎಲ್ಲ ಹೇಳಿದೀನಿ. ನಮ್ಮ ಅಮ್ಮನ ಹೆಸರು ಶೋಭಾರಾಣಿ, ನಮ್ಮಪ್ಪ ತೀರ್ಕೊಂಡಿರುವ ರಾಜಶೇಖರ್, ನನ್ಗೊಬ್ಳೇ ಒಬ್ಳು ತಂಗಿ ಅನು, ನಾನು ರೋಷಿಣಿ. ನಾವ್ ನಾಲ್ಕು ಜನ ಮಾತ್ರ. ನಮ್ದು ತುಂಬಾ ಚಿಕ್ಕ ಫ್ಯಾಮಿಲಿ. ಹೀಗೆ ಎಲ್ಲ ಹೇಳಿದೀನಿ ತಾನೆ. ಅದೇ ರೀತಿ ನಿಮ್ ಫ್ಯಾಮಿಲಿ ಬಗ್ಗೆನೂ ನಿಮ್ ಹತ್ರ ಕೇಳಿ ತಿಳ್ಕೊಳ್ಳೋಣ ಅಂತ ನನಗ್ ತುಂಬಾ ಆಸೆ. ಆದ್ರೆ ನಿಮ್ ಕಡೆಯವರು ಅಂತ ನನಗ್ ಗೊತ್ತಾಗಿದ್ದು ಕೇವಲ ಇಬ್ರು ವ್ಯಕ್ತಿಗಳು ಅಷ್ಟೆ. ಒಬ್ರು ರಿಷಿ, ಇನ್ನೊಬ್ರು ಅಲೋನಿಯೋ ಡೊಬಾಕೋಮೋ. ಇದನ್ ತಿಳ್ಕೊಳ್ಳೋದಕ್ಕೆ ನನಗಿಷ್ಟು ದಿನ ಆಯ್ತು. ಯಾಕಿಷ್ಟು ಟಫ್ ಕ್ಯಾರೆಕ್ಟರ್ ಆಗಿದ್ದೀರಾ?
ಅವಳು ಹೀಗಂದ್ ಕೂಡ್ಲೆ ನೇರ ಬಂದು ಕಾಫಿ ಕಪ್ನ ಟೇಬಲ್ ಮೇಲಿಟ್ಟು ಅವಳ ಕೆನ್ನೆ ಮೇಲೆ ಒಂದು ಮುತ್ತು ಕೊಟ್ಟ. ರೋಷಿಣಿ ಅವನ್ನೇ ನೋಡಿದ್ಲು. ಅವನು, ನಿಂದು ತುಂಬ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂದ. ಅದಕ್ಕೆ ಅವಳು
ನಾನಾ?
ಅಂತ ಕೇಳಿದ್ಲು. ಅವನು, ನೀನೇ, ಸೊ ಅದರಿಂದನೇ ಇಷ್ಟು ಬೇಗ ಆ ಇಬ್ರು ಹೆಸರು ಬಾಯ್ ಬಿಡಿಸಿದ್ಯಾ. ಅಷ್ಟು ಬೇಗ ಯಾರ ಹತ್ರನೂ ಓಪನ್ ಅಪ್ ಆಗಲ್ಲ ನಾನು. ನಿನ್ನ ಹತ್ರ ಈ ರೀತಿ ಮಾತಾಡ್ತಿದ್ದೀನಿ ಅಂದ್ರೆ ನೀನು ನನಗೆ ಬಹಳ ಇಷ್ಟ ಆಗಿದ್ಯಾ ಅಂತ ಅರ್ಥ ಅಂದ. ಅದಕ್ಕೆ ರೋಷಿಣಿ ನಗ್ತಾ,
ನಾನ್ ನಿಮ್ಮನ್ನ ಒಂದ್ ಕೇಳ
ಅಂತ ಕೇಳಿದ್ಲು. ಅವನು ಕೇಳು ಅಂದ. ಅದಕ್ಕೆ ಅವಳು
ನಿಜ ಹೇಳ್ಬೇಕು
ಅಂತ ಕೇಳಿದ್ಲು. ಅವನು ಓಕೆ ಅಂದ. ಮತ್ತೆ ರೋಷಿಣಿ,
ನನ್ನನ್ನ ಮೊದ್ಮೊದ್ಲು ಎಲ್ ನೋಡಿದ್ರಿ? ಯಾವ ಸಂದರ್ಭದಲ್ಲಿ ನನ್ನ ನೋಡಿದ್ರಿ? ನಿಮ್ಗೆ ಈ ರೀತಿ ಇಷ್ಟ ಆಗೋದಕ್ಕೆ ನಾನು ಏನ್ ಮಾಡ್ದೆ? ಯಾವ ಕಾರಣಕ್ಕೆ ನನ್ ಮೇಲೆ ನಿಮ್ಗಿಷ್ಟು ಪ್ರೀತಿ ಬಂದಿದೆ?
ಅವಳು ಹೀಗೆ ನಿಲ್ಲಿಸದೆ ಮಾತಾಡಿದ್ದನ್ನ ಕೇಳಿ ಅವನು ತಲೆ ಮೇಲೆ ಕೈ ಇಟ್ಕೊಂಡ. ಅದನ್ನ ರೋಷಿಣಿ ಗಮನಿಸಿ,
ಏನಾಯ್ತು? ಯಾಕ್ ತಲೆ ಮೇಲೆ ಕೈ ಇಟ್ಕೊಂಡ್ರಿ
ಅಂತ ಕೇಳಿದ್ಲು. ಅವನು ಒಂದು ಕೇಳ್ತೀನಿ ಅಂತ ಹೇಳಿ ನಾನು ಓಕೆ ಅಂದಮೇಲೆ ಐದು ಪ್ರಶ್ನೆನ ಬಿಡದೆ ಕೇಳಿದ್ರೆ ಏನರ್ಥ ಅಂತ ಕೇಳ್ದ. ತಕ್ಷಣ ರೋಷಿಣಿ
ಸಾರಿ, ಒಂದೇ ಒಂದ್ ಕೇಳ್ತೀನಿ, ನನ್ನನ್ನ ಮೊದ್ಮೊದ್ಲು ಎಲ್ಲಿ ನೋಡಿದ್ರಿ
ಅಂತ ಕೇಳಿದ್ಲು. ಅವನು ಅವಳನ್ನೇ ನೋಡ್ತಾ ಮೊಬೈಲಲ್ಲಿ ಒಂದು ಫೋಟೋದಲ್ಲಿ ನೋಡಿದೆ ಅಂದ. ತಕ್ಷಣ ರೋಷಿಣಿ ಅವನನ್ನು ನೋಡಿ
ಯಾವ ಫೋಟೋದಲ್ಲಿ ನೋಡಿದ್ರಿ? ನಿಮ್ಗೆ ಅಷ್ಟು ಇಷ್ಟ ಆಗೋದಕ್ಕೆ ಆ ಫೋಟೋದಲ್ಲಿ ಏನಿತ್ತು
ಅಂತ ಕೇಳಿದ್ಲು. ತಕ್ಷಣ ಅವನು ಮನಸ್ಸಲ್ಲಿ ರೋಹನ್ ಫ್ರೆಶ್ ರೋಸಸ್ ಗ್ರೂಪಲ್ಲಿ ಹಾಕಿದ ಫೋಟೋನ ಮೊದಲು ನೋಡಿದ್ದು ಅಂತ ಇವಳ ಹತ್ರ ಹೇಗೆ ಹೇಳೋದು ಅಂತ ಯೋಚಿಸ್ದ. ಅದೇ ಸಮಯದಲ್ಲಿ ಅವನು ಫೋನ್ ರಿಂಗ್ ಆಯ್ತು. ಅವನು ಇದನ್ನ ಇಟ್ಕೊಂಡು ತಪ್ಪಿಸ್ಕೊಳ್ಳೋಣ ಅಂತ ಮನ್ಸಲ್ಲೇ ಅಂದ್ಕೊಂಡ. ಒಂದ್ ನಿಮಿಷ ಅಂತ ಅವಳಿಗೆ ಕೈ ತೋರಿಸಿ ಫೋನ್ ರಿಸೀವ್ ಮಾಡಿ ಅಲ್ಲೇ ದೂರದಲ್ಲಿದ್ದ ಕಿಟಕಿ ಹತ್ರ ಹೋಗಿ ನಿಂತ್ಕೊಂಡು ಯಾರ ಜೊತೆಗೋ ಟೆನ್ಷನ್ನಲ್ಲಿ ಮಾತಾಡ್ತಾ ಇದ್ದಾನೆ. ದೂರದಿಂದ ನೋಡಿದ ರೋಷಿಣಿ ಮನ್ಸಲ್ಲೇ
ಇವನು ಮೊದ್ಮೊದ್ಲು ನನ್ನನ್ನ ಯಾವ್ದೋ ಫೋಟೋದಲ್ಲಿ ನೋಡಿದಾನೆ, ತುಂಬಾ ಇಷ್ಟಪಟ್ಟಿದ್ದಾನೆ ಅಂತ ಬೇರೆ ಹೇಳ್ದ. ಓಕೆ, ಆದ್ರೆ ಇಷ್ಟಪಟ್ರೆ ನೇರವಾಗಿ ನನ್ನ ಹತ್ರ ಬಂದು I love you ಅಂತ ಹೇಳಿ ಪ್ರಪೋಸ್ ಮಾಡ್ದ ಅಂದ್ರೆ ಅದ್ ಎಲ್ರೂ ಮಾಡೋದೆ. ಆದ್ರೆ ನನ್ನನ್ನ ಪ್ರಜ್ಞೆ ತಪ್ಸಿ ಕಿಡ್ನಾಪ್ ಮಾಡಿ ಎತ್ತಾಕೊಂಡ್ ಬಂದು ಕೆಡ್ಸಿ ಈ ರೀತಿ ವರ್ತಿಸ್ತಿರೋದನ್ನ ನೋಡಿದ್ರೆ ಹೇಗ್ ಕರೆಕ್ಟ್ ಆಗುತ್ತೆ? ಒಂದ್ ವೇಳೆ ಅವನು ನನ್ನನ್ನ ಕಿಡ್ನಾಪ್ ಮಾಡ್ಬೇಕು ಅಂತಾನೆ ಅಂದ್ಕೊಂಡಿದ್ರೆ ಮೈಸೂರ್ನಿಂದಲೇ ಮಾಡಬಹುದಾಗಿತ್ತಲ್ಲ, ಅದು ಬೇರೆ ರೀತಿ ಇರಬಹುದು ಅಂತ ಅನ್ಕೊಳ್ಳೋಣ. ನಾನು ಬೆಂಗಳೂರಿಗೆ ಬಂದ್ ದಿನಾನೇ ಇವನಿಗೆ ಸಂಬಂಧ ಇಲ್ದೇ ಇರೋ ರೋಹನ್ ಅಪಾರ್ಟ್ಮೆಂಟ್ ಹತ್ರ ನನ್ನನ್ನ ಹೇಗ್ ಕಿಡ್ನಾಪ್ ಮಾಡ್ದ? ಇಲ್ಲ, ಇದ್ರ ಹಿಂದೆ ಬೇರೇನೋ ಇದೆ, ಅದೇನು ಅಂತ ತಿಳ್ಕೊಳ್ಳೇಬೇಕು. ಕ್ಲಾರಿಟಿ ಇಲ್ದೆ ಪರಿಚಯ ಮಾಡ್ಕೊಂಡಿದ್ರಿಂದ ರೋಹನ್ ಒಬ್ಬ ಮೋಸ್ಕಾರ ಅಂತ ನನ್ನ ಕೊನೆವರೆಗೂ ಗೊತ್ತಾಗ್ಲಿಲ್ಲ. ಅದ್ ಗೊತ್ತಾದಾಗ ನನ್ಗೆ ತಡ್ಕೊಳಕ್ ಆಗದೆ ಇರುವಷ್ಟು ದುಃಖ ಆಯ್ತು. ರೋಹನ್ ರೀತಿ ಕೆಟ್ಟವನಂತೂ ಅಲ್ಲ, ಅದರ್ಥ ಆಗಿದೆ. ಅಟ್ the same time ನನ್ನ ಹತ್ರ ಅವನ ವಿಷಯಗಳ ಬಗ್ಗೆ ನಿಜ ಹೇಳ್ದೆ ಯಾಕೆ ಮರೆ ಮಚ್ತಾ ಇದ್ದಾನೆ? ಈ ಪ್ರಶ್ನೆ ನನ್ನನ್ ಕಾಡ್ತಿದೆ. ಎನಿವೆ, ನಾನ್ ಇವನ್ ಹತ್ರ ನನ್ನನ್ನ ಕಳ್ಕೊಂಡಿದ್ದೀನಿ. ಮುಂದೆ ನನ್ ಜಾಗ್ರತೆಲಿ ನಾನಿರ್ಬೇಕು. ಒಂದ್ ವೇಳೆ ಗರ್ಭಿಣಿ ಏನಾದ್ರೂ ಮಾಡ್ಬಿಟ್ರೆ, ಇವನು ಅಡ್ರೆಸ್ ಇಲ್ದೆ ಹೋಗ್ಬಿಟ್ರೆ ನಾನೇನ್ ಮಾಡೋದು?
ಅಂತ ಯೋಚಿಸಿದ್ಲು. ಅದೇ ಸಮಯಕ್ಕೆ ಆರಿ ಫೋನ್ನಲ್ಲಿ ರಿಷಿ ಹತ್ರ ಬೇರೆ ಏನೆಲ್ಲ ನಡೀತು ಅಂತ ಕೇಳ್ದ. ಅದಕ್ಕೆ ರಿಷಿ, ಇವತ್ತು ನಿನ್ನ ಫ್ಯಾಮಿಲಿ ಮೆಂಬರ್ಸ್ ಡಿಸ್ಕಷನ್ನಲ್ಲಿ ಒಂದು ವ್ಯಾಲಿಡ್ ಪಾಯಿಂಟ್ ಬಗ್ಗೆ ಮಾತಾಡಿದ್ರು ಅಂದ. ಅದಕ್ಕೆ ಆರಿ, ಏನ್ ಮಾತಾಡ್ಕೊಂಡ್ರು ಅಂತ ಕೇಳ್ದ. ರಿಷಿ, ನಿನ್ನ ಆಸ್ತಿ ಇವತ್ತಿನ ಲೆಕ್ಕಾಚಾರದ ಪ್ರಕಾರ ಸುಮಾರು ಎರಡು ಸಾವಿರ ಕೋಟಿ ಅಂತೆ, ನಿನಗೆ ಮದುವೆ ಮಾಡಲೇಬೇಕು ಅನ್ನೋ ಮಾತು ಕೂಡ ಬಂತು ಅಂದ. ಇವನು ಮೌನವಾಗಿ ರೋಷಿಣಿ ಕಡೆ ನೋಡ್ದ.
ರೋಷಿಣಿ ಅವನು ಫೋನಲ್ಲಿ ಮಾತಾಡಿದ್ಮೇಲೆ ಬರಲಿ ಅಂತ ಅವನನ್ನೇ ನೋಡ್ತಾ ಕಾಯ್ತಾ ಇದ್ದಾಳೆ. ರೋಷಿಣಿಯ ಬಗ್ಗೆ ಅವನ ಕುಟುಂಬಕ್ಕೆ ಹೇಳ್ತಾನ ಇಲ್ವಾ? ರೋಷಿಣಿ ಯೋಚಿಸ್ತಿರೋ ಹಾಗೆ ಇವನ್ ಬಗ್ಗೆ ತಿಳ್ಕೊಳ್ತಾಳ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.